ಅಲ್ಲ ಹಿಂಗ್ ಕುಂತ ಬಿಟ್ಟಿ ಯಾರು ಅಲ್ಲಿ ವಿಚಾರ ಇಲ್ಲ ನನಗ.
ಏನ್ ವಿಚಾರ ಮಾಡ್ಲೆ?
ಅಲ್ಲ ಮಗ ಬಂದೈತೆ ಕೈಗುಟ್ಕ, ಆ ಮಗನ ಬರ್ತಾಡ ಮಾಡ್ಬೇಕನ್ನೋ ಕಬರ್ದ ನನಗ.
ಬರ್ತಡೆ ಹೋಗ ನೀನ ಹೋಗ ಬರ್ತಡೆ ಅತ್ತ ಏನ್ ಸಣ್ಣ ಹುಡುಗವ ಬರ್ತಡೆ ಮಾಡಾಕ?
ಹ್ಞೂ ಅಯ್ಯ ನೀನು ಮುದಿ ಮೋಳ. ಅಲ್ಲ ಮಾನ್ಯ ಹುಲಿ ಕಟ್ಟಿ ಶಾಂತವ ಆ ಹುಡುಗನ ದೊಡ್ಡವ ಅವ. ಅವನ ಬರ್ತಾಡೆ ಹೇಗೆ ಊರ್ಗ ಊಟಕ್ಕೆ ಹಾಕ್ಯಾರ. ಪಾಯ್ಟಿ ಅಂತ ಪಾಯ್ಟಿ ಅಂತ ಏನದು?
ಪಾರ್ಟಿ ತಗೋ.
ಹ್ಞೂ ಅದನ್ನ ಮಾಡಿ ಎಲ್ಲಾರು ತಿಂದ್ ತಿಂದ್ ಬಂದಾರ.
ಹ್ಮ್, ನಿನ್ನ ಕರ್ದಿರ್ಕಿಲ್ಲ, ಅದಕ್ಕೆ ಹೋಗಿದಿ, ಹೋಗಿಲ್ಲ.
ನಾನು ಹೋಗಿಲ್ಲ. ಇಲ್ಲ ಇಲ್ಲ ಹೋಗಿಲ್ಲ.
ಹ್ಮ್ ಹ್ಮ್
ನಾವು ಅಟು ನಮ್ಗೇನ್ ಹತ್ತೆಟ್ಟು ಮಕ್ಕಳಿಲ್ಲ, ಇವ್ರದ್ದು ಒಂದ ಐತೆ, ಅದೊಂದ್ ಮಗ ಅದೊಂದ್ ಮಗ.
ಹ್ಮ್ ಹ್ಮ್
ಆದ್ರತ್ತಲ್ಲ ಅವ್ನ್ ಬರ್ತಡೇ ಮಾಡೋಣ ಮಗಂದ ಎಲ್ಲಿ ಹೋಗೈತಿ ನೋಡು.
ಹ್ಮ್ ಹ್ಮ್
ಅದಕ್ಕೆ ಏನೇನು ಬೇಕಾಕೈತಲ್ಲ, ಅವ್ ಏನೇನೋ ಹೆಚ್ಚು ತಂದಿರ್ತಾರಲ್ಲ, ಅವ್ ಏನೋ ಎಂತಾದ್ ಇರ್ತೈತಿ ಚಾಕೋನ ಮತ್ತ ಅದ್ ಏನೋ ಇಟ್ಟಿರ್ತ.
ಹೆಂಚು ಚಾಕೋ ಪಾರ್ಕ್ ಅಂತಾರಲ್ಲ ಅದಕ್ಕ.
ಹಾ ರೀ, ಅವನ್ನೆಲ್ಲಾನು ತೊಗೊಂಬ ನಿನ್ನ ನನ್ಗ್ ಗೊತ್ತಾಗೋದಿಲ್ಲ.
ನಿನಗ್ ಗೊತ್ತಿಲ್ಲ, ನಿನಗ್ ಗೊತ್ತಾಗುಲ್ಲನ?
ಎಲ್ಲಾರು ಮಾಡ್ತಾರ.
ತಗೋ, ನಿನಗ ಬಾಯಾಗ ಬಳ್ಳಿಟ್ರ ಕಚ್ಚಾಕ್ ಬರೋದಿಲ್ಲ ತಗೋ ನಿನಗ.
ಹಿಂಗ ಮಾಡೇ ಕುಂತೀನಿ ನನ್ನ. ಅದೇನ್ರ ಅವಲ್ ಹೋಗಿ ತೊಂಬ.
ಮಾನ್ಯ ನೋಡಿದಿ ನಿಮ್ಮ ತಮ್ಮನ ಪರಿಸ್ಥಿತಿ ನೋಡಿದಿ ಹೋದ ವಾರ?
ಅವನು ಸಾಬರಿ ನನ್ನ ಮುಂದ್ ತೆಗಿಬೇಡ.
ಏನ್ ಮಾಡ್ತದ ಬಿಡ ನೀನು.
ಅಲ್ಲ
25,000 25,000 ಹಾಕಿದ ನನಗ್ ಹೊಟ್ಟೆಯಾಗ ಬೆಂಕಿ ಐತಿ, ನಿನಗೇನ?
ಕೊಟ್ಟು ಕುಂತಿ ನೀನು ಉಂಗ್ರ ತಂದ ಬಟ್ಟೆ ಹಾಕದ ಖುಷಿಯಾಗಿದ್ದೆ. ನನಗ ಅದು ಗುಣ ಗೊತ್ತೈತೆ, ಅದ್ರ ಬುದ್ಧಿ ಗೊತ್ತೈತೆ. ಈಟ ನೋಡಿ ಅದನ್ನ, ಅದ ಎಲ್ಲ ಬುದ್ಧಿಗೆ ಅನ್ನೋದ.
ಮತ್ ಹೇಳ್ಬೇಕಲ್ಲ ನಿನ್ನ ರಾಗ.
ಏನ್ ಹೇಳ್ದ? ಐ ತಂದು ಹಾಕಿದ 25 ರೂಪಾಯಿ 25,000 ರೂಪಾಯಿ ಇಸ್ಕೋದಕ್ ಮಾಡಿದವ ತೊಡ್ಸುತ್ತಾನವ. ಅವನು ಸಬ್ರಿ ಬೇಡವ ಏನ ಅವ್ರಿಗೆ ಮತ್ತೆ ಹೇಳಿ ಹೇಳಿನಿ.
ಏನ್ ಬ್ಯಾಡ ತಗೋ. ನಿಂದ ಬರ್ತಡೆ ಐತಿ ಅಂತ ಹೇಳಿದು ಮತ್ತ ಮಳ ಮಗಳು ಅಂತ ಹೇಳ್ಕಾರ ಹೇಗಿಲಿ
ಅದ್ರ ಮಕ ನೋಡುವಲ್ಲ
ಅದ್ರ ಮಕ ಅಲ್ಲ. ಮತ್ತ ಸುಮ್ಮ ಆದ್ರ ನೆನಪ್ ತೆಗಿಬೇಡ ಕುಂಡ್ರ ನನಗ.
ಏನೋ
ಏನ್ ಮಾಡ್ತಿದಿ ಅಟ್ಟ?
ಹಂಗಲ್ಲ, ಬಂದಾಗ ಒಮ್ಮೆ ಅಂತ ಇರುದನ, ಬಂದಾಗ ಒಮ್ಮೆ ಇರುದನ.
ಏ ಎಟ್ಟತ್ತ
ಆ ಬಂಗಾರ ಗಳಿಸ್ಬೇಕಾಯ್ತಾರ ನಮ್ ತಂದೆ ತಾಯಿ ಗಳಿಸಿದ ಹೊಲ ಯಾಕೆ ಗತಿ ಹಿಡ್ದ ನಾವ ಹೋಗಿ ಅಲ್ಲಿ ಕುಂತಿತ್ ಯಾಕ? ಅದ್ರ ಸಬ್ರಿ ಬೇಡ. ನಾಲ್ಕು ಮಂದಿ ಯಾವಾಗ ಹೋಗಿ ನಾನು ಹೇಳಿ ಬರ್ತಾನ.
ಆ ಊರಾಗಿನ ಮಣಿ ಮಾರಿದ ನೋಡದ ನಾವು.
ಮಾರ ಮಾರ್ರಿ ಎಲ್ಲ
ನೀನು ಇಟ್ಟೆಲ್ಲ ಮಾಡ್ತೀರ, ಹೋಗಿ ಸಹಿ ಮಾಡಿ ಕೊಟ್ಟು ಬಂದಿರ್ತಿ ತಗೋ.
ಯಾರು ಕಡ್ಕೊಂಡು ಹೋಗಲ್ಲ.
ನಿಂದು ಏನ ಹಗರ್ ಕಡ್ಡಿ ಅಲ್ಲ.
ಮಗಳ ಮಕ ನೋಡ್ಬೇಕ, ಮಗಳ ಮಕ.
ಏನ್ ನೋಡ್ತಿದಿ?
ನೀನ್ ದೊಡ್ಡ ಕಡ್ಡಿ ಐತಿ, ಮಗಳ ಮಕ ನೋಡ್ಬೇಕ.
ಏ ಕೊಡ್ರ ಏನ್ ಎಲ್ಲಾಕು ಒದರಾಕ ಒಂದ್ ಕಲ್ತ ನೋಡ ಹಂಗ ಹುಯ್ ಅಂತ ಬಾಯ ಮಾಡಾಕ ಕಲ್ತ ಬಿಟ್ಟಿದಿ.
ಕೊಂಡ್ರ. ಏನ ಬಾಯ್ ಮಾಡುದ್ ಬಿಡು, ಅವ್ ಬರುದ ಬೇಡ.
ಏನ ಗೊತ್ತಾಗಲ್ಲ ನಿನಗ? ಅವು ಒಟ್ಟ ಅವನ ಸುದ್ದಿನ ತೆಗಿಯಕ್ ಹೋಗ್ಬೇಡ ನೀವು ಒಟ್ಟ.
ನನ್ನ ಮನೆಗೆ ನೆಲ್ಲ ಬೇಡ ಅವ್ರದ.
ಮೊದ್ಲ ಹೇಳ್ತಾನೆ ನನಗೆ. ಇವೇನ್ ಈಗ ಹುಡುಗಿವ
ಇಲ್ಲಿ ಹೋಗ್ಯಾನ ಹೊರಗ, ಹೊರಗ ಹೋದ್ರ ಬಂದ.
ಅಲ್ಲೇ ನಿಂದ್ರ, ಅಲ್ಲೇ ನಿಂದ್ರಿ. ಏ ಬಾನಿ
ಅಪ್ಪ ಅಪ್ಪ
ಬರ, ನಮ್ಮ ಮನಿ ಗೇಟ್ ಆಚೆ ಕಡೆ ನಿಂತು ಮಾತಾಡುವ ಮಗನೇ.
ಅಪ್ಪ
ಏ ಬಾಯ್, ನೀನು ನಡಿ, ನೀನು ನಡಿ.
ಏ ನಡಿ ನಡಿ ನೀನ್ ನಡಿ. ರಗಾಡು ನಮ್ಮ ಜನ್ಮ ಸಣ್ಣ ಮಾಡಿ ಇಟ್ರಿ ಹೋರೆ.
ಅಲ್ಲ ಮಾವ, ನಾ ಏನ್ ಮಾಡ್ಯಾನಪ್ಪ?
ನೀ ಏನು ಮಾಡಿ ಅಂತ ಇಡ್ತಾನೆ.
ನಾ ಏನ್ ಹತ್ತಕ್ ಮಾಡ್ಯಾನ?
<laughs> ಮತ್ ಬಾಯ್ ಮಂದಿ ಐತಿ, ಮತ್ ಬಾಯ್ ಮಂದಿ ಐತಿ, ಮತ್ ಬಾಯ್.
ನಡೀರಿ.
ಏನಾರ ಕೂಡ ಹೇಳಕ್ ಹೋಗಿ ಎಲ್ಲಿ ಹೊಂಟಿ? ಸರಳ ಮನಿಗೆ ವಾಪಸ್ ಹೋರಿ.
ಅಲ್ಲ ಮಾವ, ನಾವು ಮಾಡಿದಂತ ಅಪರಾಧವಾದರೂ ಏನು?
ಇಬ್ರು ಗಂಡ ಹೆಂಡತಿ ಸರಳ ಮನಿಗೆ ವಾಪಸ್ ಹೋರಿ. ನೀ ಮಾಡಿದ್ದು ಒಂದು ಎರಡೋಲೆ, ನೀ ಮಾಡಿದ್ದು ಒಂದೋ ಎರಡೋಲೆ, ಒಂದೋ ಎರಡೋಲೆ ಹೇಳಿದ್ದು ಒಂದ್ ಹೇಳು, ಎರಡು ಹೇಳು, ಮೂರ್ ಹೇಳು, ನಾಲ್ಕು.
ನಾಯಿ
ಇರ್ಲಿ ಬಿಡಪ್ಪ.
ಪದ್ಮಾ ಸೆಡ್ಸಿಗಂಡ ಮೊನ್ನೆ ಬ್ಯಾರೆ ಊರಿಗೆ ಹೊಂಟಿದ್ವು ನಾವು. ಏನೋ ಹಳೆ ಮಗಳು ಅದಾಳ ಅಂತ ತಿಳ್ಕಾರ ಇಲ್ಲಿ ಬಂದ್ರ ಹುಚ್ಚ ಹಡ್ಸಿಗಂಟ 25,000 ರೂಪಾಯಿ ನನ್ನ ಕಿಸೆ ನಾನು ಆಗ ಮಾಡಿಟ್ಟಿಲ್ಲ.
ಎಲ್ಲಪ್ಪ, ನಾನು ನಿನ್ನ ಕಾಳಜಿ
ಮಾತಾಡ್ಬೇಡಲ್ಲ ನೀ, ಮಾತಾಡಿದ್ರ ಬೂಟ ಬೂಟ ನನ್ನ ಬೂಟ.
ಯವ್ವ ಇರ್ಲಿ ಬಿಡ, ತಮ್ಮನ್ ಬಟ್ಟೆ ಐತಂತ ಬಂದೇವ್ ನಾವ.
ನನ್ನ ಬೇಡ ಬೇಡ. ಐ ಬಡ್ಡಿನ ಮಾಡ್ತೇವ.
ಹಾ, ಏನೇನ ಬರ್ತಡೇ ಐತಂತ ಬಂದಿರಿ ನೀವು? ಯಾವ್ಲೇ ನಿನಗೆ ಬರ್ತಡೇ ಹೇಳಿದ ಯಾವ?
ಅಲ್ಲಪ್ಪ ಇರೋ,
ಹೇಳಿದಾರ
ಸ್ಟೇಟಸ್ ಇಟ್ಟಾನಿಲ್ಲ.
ಇಲ್ಲಪ್ಪ ಇರೋ ಒಬ್ಬ ತಮ್ಮ ನನ್ಗ ಅದಕ್ ಬಂದೇನಿ.
ಈ ಬದ್ಮಾ ಸ್ಟೇಟಸ್ ಇಟ್ಟ ನೀವು ನಂಬದ
ನೋಡಿಲ್ಲ, ನಾವ್ ಬಟ್ಟೆನು ತಗೊಂಡ್ ಬಂದೇವ್ ಬೇ.
ಅಲ್ಲೋಪ,
ನಿಮ್ಮ ರಿವ್ಯೂ ಬೇಡ, ಏನ್ ಬೇಡ, ನಡಿ ನಡಿ ನಡಿ.
ಯಪ್ಪ
ತಗೊಂಡ್ ಹೋಗ್ರಿ.
ಮತ್ ಮತ್ ಮತ್
ಮಗಳ ಕಿಮ್ಮತ್ತಿಲ್ಲ, ತಮ್ಮ ಕಿಮ್ಮತ್ತಿಲ್ಲ.
ಏನಕ್ಕೆ ಮಾತ ಬಾಳೆ ಏನ ಸುಲದ ಹಂಗ ಸುಲದ ಬಿಟ್ರು ನಮ್ಮನ್ನ.
ಇಲ್ಲ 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 ಇಲ್ಲ,
ಏನ್ ಮಾಡಿದವ? ನಾವೇನ್ ಅಂತದ್ ಮಾಡಿದವ?
ಏನ್ ಮಾಡಿದಿ ಆತಾಟಿಗಿಂದ ಐತೆಲ್ಲ ಒಂದ್ ತಲಿ ಬಳಸಿಟ್ಟಿದ್ವಿ.
ನಾವೇನ್ ಅಂತದ್ ಮಾಡಿದವು?
ಮಾತಾಡ್ಬೇಡ. ಒಂದ್ ನಂದ ಎಣ್ಣೆ ಹೆಚ್ಚಿದ್ದು ಕಾಲ್ ಮೇಲೆ ತೊಗೊಂಬ.
ಅಲ್ರಿ, ನಿಮ್ ಸಂಬಂಧ ಇಷ್ಟ ಅನುಭವಿಸೋದಾತ್ ನನ್ಗ.
ತಗೊಂಡ್ ಬರ್ತೇನೆ.
ನಾ ಏನ್ ಮಾಡೇನ್ ಬಿಡ.
ಅಲ್ಲೇ ನೋಡ್ರ, ನಿಮ್ ಮನೆಗೂ ಶಾಂತಿ ಇಲ್ಲ, ನೆಮ್ಮದಿ ಇಲ್ಲ, ಸುಖ ಇಲ್ಲ. ಇಲ್ಲ ತವ್ರ ಮನೆಗ್ ಬಂದ್ರ ಅಪ್ಪ ನಾವ್ ಹಿಂಗ್ ಮಾಡದ. 9 ತಿಂಗಳ ಹೊಟ್ಟೆಗ್ ಇಟ್ಕೊಂಡಾಕಿ ಅವ್ವ ಅನ್ನಕಿ ಈಕಿ ಅವ್ವ ಬರೇ ಗಂಡ ಹೆಂಡತಿ ಮನ್ಯಾಗ ಇರ್ಬೇಕಂತಾರ.
ಅಯ್ಯ ಮಗಳ ಬಾಳ ಸುಖಕ್ಕೆ ಬರ್ಲಾಕೆ ನಮ್ಮ ನೆಗೋಕ ಬರ್ತಾಳ, ಅದಕ್ಕೆ ಅಲ್ಲಿ ದೂರ ಹಿಡ್ದ.
ಮಗ ಬಂದ್ರೆ ಈಕಿಗ್ ಸಂಕಟ ಬರ್ತೈತಿ.
ಏನ್
ಸರಳ ಇಬ್ರು
ಹಾ ಅಯ್ಯ ರಗಡ್ ತಗೊಂಡ್ ಹೋಗಿದ
ನೆಗಿವಾಳವ ನೀನ್? ಏನ್ ನೆಗಿವಾಳಕ್ಕೆ?
ಹಾ
ಹೋಗಪ್ಪ ನೀ ನನ್ನ ಮೇಲೆ ಮಾತಾಡ್ಬೇಡ.
ಏನ್ ತಗೊಂಡನ? ಏನ್ ತಗೊಂಡ? ನಾ ಏನ್ ಅಂತ ತಗೊಂಡನ?
ಅಲ್ಲೇ ನಾನ ತಂದೆ ತಾಯಿ ಗಳಿಸಿದ ಆಸ್ತಿ ಎಲ್ಲ ಮಾತಾಡಿ ನನ್ ಗಟ್ಟಿ ಹಿಡದೆ. ಇನ್ನ ಏನ್ ಮಾಡ್ಬೇಕಂತೀವಿ?
ನೀನು ತಗೊಂಬಂದಿ, ಮದ್ವಿ ಮಾಡ್ಕೋತ ಬಂದು ನೀನು ತಗೊಂಬಂದಿ, ನೀ ಏನ್ ಹಂಗ ಬಂದಿಲ್ಲ.
ಏನ ಒಂದ್ ಊಟ ಸೀರೆ ಮೇಲೆ ಬಂದ ನನಗೇನು ಕೊಟ್ಟಿಲ್ಲ.
ಹುಟ್ಟು ಸೀರಿ ಮ್ಯಾಲ, ಹುಟ್ಟು ಸೀರಿ ಮ್ಯಾಲ ನಮ್ಮ ಅಪ್ಪ ಏನಂದಿ?
ಹಾ ಹಾ
ಕಾಳಜಿ ಇದ್ರು ಏನಾರ ಕೋಡಿಯಪ್ಪ ಅಂದಿದ್ದಕ್ಕೆ 20 ತೊಲಿ ಬಂಗಾರ ಕೊಟ್ಟ ನಮ್ಮ ಅಪ್ಪ ನಿನಗ.
ಏ ಸುಮ್ಮಿರಿ.
ಹೌದು
20 ತೊಲಿ ಬಂಗಾರ, 20 ತೊಲಿ ಬಂಗಾರ ನೋಡಿದಿಲ್ಲ ನೀ?
ರಾಜಮಣಿತಾನ ಹೋಮ ನಮ್ದು ರಾಜಮಣಿತಾನ.
ದರಿದ್ರ ಮಣಿತಾವ್ರದವ್ರಲೇ ನೀವು, ದರಿದ್ರ ಮಣಿತಾನದವ್ರು ನೀವು.
ನಮ್ಮ ಅಜ್ಜನ ಕಾಲದಾಗ ಬಂಗಾರ ಪಾವಲೆ ಅಳಿತೀರಂತ, ಪಾವಲೆ.
ಪಾವಲೆ ಈಗೇನ ಪಾವುಗಳೇನ ಎಲ್ಲಿದಾವ?
ಹಾ, ಅದ ಬೈಲಂಗಲ್ದಾಗ ವಡಾ ಪಾವಾಗ್ಯಾವ ಬಿಡ ಈಗ ಅವು.
ಅವ ಅವಕ್ಕ ಲಾಯಕ್ ನೀವು, ನೀವೆಲ್ಲ ನಿಮ್ಮ ಮಣಿತನದವ್ರು ದರಿದ್ರ ನನ್ನ ಮಕ್ಕಳು ನೀವೆಲ್ಲ ಅದಕ್ಕ ಲಾಯಕ್ ನೀವು ವಡಾ ಪಾವ ತಂದದ್ದು.
ಹಾ
ಅಲ್ಲಪ್ಪ, ನೀ ಚಾಲೂನ ಮಾಡ್ಬಿಟ್ಟಿ.
ನೋಡ ನೋಡಕ್ಕ, ನಿನ್ನ ಗಂಡ ನಮ್ಮ ಮಣಿತನ ಬಗ್ಗೆ ಮಾತಾಡ್ತಾರೆ, ಕೇಳಿಸ್ಕೊಂಡ್ ಸುಮ್ಮನೆ ನಡೀತಿದೆ.
ಸುಮ್ಮಿರಿ.
ಏನ ಹಾ ಹಾ
ಅಣ್ಣಾಗ ಮಾಡಿದೀನಿ, ನೀ ಹಂಗ ಮಾಡಿದಿ ಅದಕ್ಕ ಅಂತ ನಾವ
ಓಯ್ ಸುಮ್ಮಿರಿ. ಇತ್ತಾಗ ನೋಡ್ರ ಗಂಡನೂ ಸರಿ ಇಲ್ಲ, ಇತ್ತಾಗ ನೋಡ್ರ ತಂದೆ ತಾಯಿ ಸರಿ ಇಲ್ಲ. ಯಾವ
ನಾಟಕ ಮಾಡ್ತಾಳೆ ಅದ್ರ ಮಾತ್ರ ನಾಟಕ ಅಲ್ಲ
ಏ ನಾಟಕ ಕಂಪನಿಯ ಪಕ್ಕ
ನಿಮ್ ಖರ್ಚಿಂದನ ಕಲ್ಕೊಂಡೇನಿದೆಲ್ಲ.
ಅದ್ರ.
ಏನು ಇದ್ರ ತಂದೆ ತಾಯಿ.
ಅದ ಮತ್ತ ನೀ ಕಲಿಸಿದ್ದು ನಾ ಕಲ್ಕೊಂಡಾಳವ.
ಏನ ನಿಮ್ಮ ಅವ್ವ ಕಲ್ಸಿದ ಆಕೆಗೆ, ನೀ ಕಲಿಸಿದಿ, ನೀ ಕಲಿಸಿ
ಹಾ, ನೀ ಕಲಿಸಿರ್ಬೇಕ,
ಏ
ನಿಮ್ಮ ಅವ್ವ
ನೀ
ಸುಮ್ಮಿರಿ
ಕಲಿಸ್ಯಾಳ.
ಕಲಿಸಿರ್ಬೇಕ.
ನಾವು ಸಣ್ಣಂದಿರ್ತ ಒಂದು ನಾಟಕ ಗೊತ್ತಿಲ್ಲ, ಒಂದು ಸಿನಿಮಾ ಗೊತ್ತಿಲ್ಲ ನಮಗ.
ಯಪ್ಪ, ಸುಮ್ಮಿರ್. ಸಾಕ್ ಗೊತ್ತೈತೆ ಎಷ್ಟ್ ಬೇಲಿ ಹಾರ್ ಬಂದಿ ನನ್ಗೇನ್ ಗೊತ್ತಿಲ್ಲಂಗಿಲ್ಲ. ಸುಮ್ಮಿರ್, ಸುಮ್ಮ ಅವ್ವನ್ ಮುಂದ ಅಬ್ರು ಕಕ್ಕೋಬೇಡ, ತೊಳ್ದು ಬಿಡ್ತೇನ್ ಮತ್ತ.
ನಾವು ಇದನ್ನ ಬಾಯ್ ಬಾಯ್ ಮುಂದೆ ಮಾಡಿ ಹುಟ್ಟ್ಯಾಳ. ಇದನ್ನ ಹಿಡಿ ಬದ್ಲಿ ಒಂದ್ ಒಂದ್ ಮಾತ್ಲ ಸಗಣಿ ಗಿಗಣಿ ಹಾಕಿದ್ದವ್ರು ಚಲೋ ಇರ್ತಿತ್ತು.
ಉಪಯೋಗ ತಕೊಳ್ಳಾರ ಬರ್ತಿದ್ದೆ.
ಹಾ,
ಹಾ, ನೀನು ಹಂಗ ಎದಕ್ 9 ತಿಂಗಳ ಇಟ್ಕೊಂಡೆ ಹಂಗಾರ ಹೊತ್ತ್ಯಾಗ ಅವಾಗ ತೆಗದ್ ಒಗಿಬೇಕೇನಿಲ್ಲ.
ಈಗೇನೀಗ
ಯಾಕೆ ಬಾಂಡಲ್ಲಿ ಸಹಿ ಮಾಡಿದೆ? ನನ್ನ ಹುಟ್ಟು ಹೊಟ್ಟೆ ಹುಟ್ಟು ಮಾಡಿ ಅಂತೆ ನಿನಗ್ ಗೊತ್ತಾಗಲಿಲ್ಲ.
ಹಾ, ಮತ್ತ ಅವಾಗ ಗೊತ್ತಾಗ್ಬೇಕಿತ್ತು. ಏ ಬರ್ರಿ ನೀವು, ಬರ್ರಿ ನೀವು, ನಾವ್ ದುಮ್ಶಾನ್ ಬರ್ಡೇ ಮಾಡೋಣ.
ಒಟ್ಟ ಹೇಳ್ತಾನೆ ಕೇಳಿಲ್ಲ, ದುಮ್ಸುನ್ ಬರ್ತಡೇ ಮಾಡ್ಕೊಂಡ ಹೋಗಾರ ನಾವ್.
ಬ್ಯಾಡ ಹ್ಯಾಂಗ ಬಂದಿ ಹ್ಯಾಂಗ ಹೋಗ.
ಹೋಗುದ ಏನ್ ನಾವ್ ಬಂದಾಗ ನೀವೇನ್ ಬೈತೀರ, ಹೊರಗ್ ಹಾಕ್ತೀರ, ಬಡಿತಾರ ಇಟ್ಟ.
ಏನ್ ಮಾಡ್ಕೋತೀರಿ ಮಾಡ್ಕೋರಿ.
ಇದೇನ್ ನಮಗೇನ್ ಹೊಸ ಅದಲ್ಲ, ಕಾಯಮ ಕೇಳೇವಿಂತಾವ. ಇವತ್ ಏನ್ ಬೇಕಾದಾಗ ದುಮ್ಸುನ್ ಬರ್ತಡೇ ಮಾಡಿ ಹೋಗಾರ ನಾವ. ಸರಿ.
ಇದಕ್ಕೇನ ನಾಚಿಕೆ ಮಾನ ಮರ್ಯಾದೆ ಅನ್ನೋದು ಏನಿಲ್ಲ ಇಲ್ಲ.
ಅಲ್ಲಿ ಶರ್ಮ ಇಲ್ಲ. ಆ ಏನಂದ್ರ ನಾಚಿಕೆ ಇಲ್ಲ ಅವಾಗ.
ನಡಿ ಹೋಗು ನಡಿ.
ನೋಡದನ
ಈ ಕಡೆ ನೋಡ್ರಿ
ಅಕ್ಕ.
ಯಪ್ಪ, ನಗ್ಲ ಸ್ವಲ್ಪ.
ಅವು ಏ ಅಕ್ಕ,
ಅದು ಓನ್ಯಾಗಿದ್ದ ಹೆಂಗಸರು ಹೋಗೋ ಟೈಮ್ ಹೆಂಗ್ ನಗ್ತಿಲ್ಲ ಹಂಗ ನಗ ಸ್ವಲ್ಪ.
ಹೋಗು ಮುಂದ
ಏ ಅಕ್ಕ,
ಹಾ
ನಿನ್ನ ನಿನ್ನ ಕೊಡ ಇದ್ದೇನೆ.
ಗೊತ್ತೈತ್ ನಂಗ ಶಾರದಮ್ಮ ಜೋಡಿ.
ಏ ಶಾರದಮ್ಮ ಜಡಿ ನಿಮ್ಮ ಮಾಡ ಮುಂದೆ ಹೇಳ ನಿನ್ನ.
ಹಾ ಆಕಿಗ್ ಏನ್ ತಿಳಿತೈತಿ?
ಹಾ
ಆಕಿಗ್ ತಿಳಿದ್ರ ನೀ ಯಾಕ ಹಿಂಗ್ ಬೆಲಿ ಬೆಲಿ ಹಾರ್ತಿದ್ದಿ ಗೊತ್ತೈತ್ ತಗೋ ನಂಗ.
ಬೈಲೆ.
ಏನದ
ಏನಿಲ್ ಬೇವ
ಏನ ಕತ್ತು ಕೂತು ಮಾತಾಡತ್ರಲ್ಲ.
ಏ ಏನಿಲ್ಲಕ್ಕ,
ಏ ಏನಿಲ್ ಬಿಡ, ನೀವಂದ್ ಮಾತ್ ಅದ್ರಾಗ. ಏ ಏನ್ಲೇ ಏನ್ ಮಾತಾಡತ್ತೀರಿ ನೀವು?
ಅವನ್ ಜೋಡಿ ತಕೊಳ ಅಕ್ಕ ನಂದೊಂದ.
ನಾ ಏನ್ ಮಾತಾಡತ್ತಿಲ್ಲಪ್ಪ.
ಇವ್ ಏನ ಹೇಳ್ತಾನ ಇವ್ರ?
ಇವ
ಏ ಏನ್ ಹೇಳಿಲ್ಲಪ್ಪ ಅವ.
ಹಾ ಏನ್ ಹೇಳಿದ್ದೆ ಕರೆಕ್ಟ್
ನಾ ಏನಾರ ಹೇಳಿದ್ ನಿಮ್ಗ?
ಅವನ ಮೆಂಬಾಲಿನಿ ಅವ್ನು ಹೇಳ ಮಾತು ಕೇಳಿದ್ರೆ ಬಾಳ್ ಬರ್ತಾನ.
ಹೇಳ.
ಇಲ್ಲ.
ಕೇಕ್ ಕಟ್ಟಿದ್ಮ್ಯಾಲ, ಕೇಕ್ ಕಟ್ ಆದ್ಮ್ಯಾಲ
ಹಾ
ಯವ್ವ ಸಾಕ್ ಸುಮ್ಮಿರ್. ಇಷ್ಟ ನಜರ್ ನಿನ್ ಗಂಡನ್ ಮೇಲೆ ಇಟ್ರ ಈಗ ಹಿಂಗ್ಯಾಕ್ ಆಗ್ತಿತ್ತು? ಬರೇ ಅವನ್ ಮೇಲೆ ನಜರ್ ಇಟ್ಟಿ ಐತೇನಿಲ್ಲ ಸ್ವಲ್ಪರ
ಏನ ಶ್ರೀರಾಮ್ ಅಲ್ಲ, ಶ್ರೀರಾಮ್ ಚಂದ್ರನಂಗ ಅಂತ
ಹೇ ಹೇ
ಗೊತ್ತೈತ್ ನಿಂಗ್, ಇನ್ನೂ
ಹಾ.
ಹೇ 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 ಬೈಲೆ
ಗೊತ್ತಿಲ್ಲ. ಮೊನ್ನೆ ಹೇಳ್ತಿದ್ದಿಲ್ ಬಿಡ, ಮತ್ತ ಹೋಗಿ ರೀಚಾರ್ಜ್ ಮಾಡಿಸ್ ಬಂದಾನ.
ಹೌದು ಯಪ್ಪ.
ನಿನ್ನ ನಡಿ ಮಗಳ, ನೀ ಮಗಳ ನೀ ಮೊಚ್ಚ ಬಾಯಿ ಹಡಿಸಿ ಅಂದ ನೀನ.
ಯಪ್ಪ ಹೊರ, ಯಪ್ಪ ಹೊರಗ ಅವಾರ್ಡ್ ಸಣ್ಣವನಿ.
ಅದೇ ದೊಡ್ಡ ದೊಡ್ಡ ಮಾತ್ ಮಾತಾಡ್ತಿ ಬಾರಿ.
ಹಲೋ ನಾಗರಾಜಣ್ಣ, ಇಷ್ಟೆಲ್ಲಾ ಖರ್ಚು ಮಾಡ್ಕ್ಯಾರ ಕೇಕ್ ತಗೊಂಡ್ ಹೊಂಟವ, ಪಾರ್ಟಿದ್ ಕೊಡ್ತಾರ ನಮ್ಮ ಸಂಜೆ ಕಡೆ.
ಹಾ ಹೇಳ್ರಣ್ಣ. ಹ್ಮ್. ಪಾರ್ಟಿ ಕೊಡ್ದೆ ಏನ್ ಮಾಡ್ತಾನ ಬಾ, ರಗಡ್ ಕೊಡ್ತಾನ ಪಾರ್ಟಿ.
ಹಾ, ಮತ್ ಒಣಾನ ಹೋಗಿ ಒಣಾನ ಬರ್ದ ಆಗ್ಬಾರ್ದಂತ.
ಸಂಜೆ ಕಡೆ ಬಿಡಾವ್ರ ಯಾರ ಅವನ. ಪಾರ್ಟಿ ತಗೊಂಡ ಬಿಡುನ.
ದುಮ್ಸ.
ಬಾಯಿ ಮುಚ್ಕೊಂಡಿದ್ದಿ ಸರಳ ಮಗನ ಚಲೋ ನೀ. ನಿಂದೆಲ್ಲ ಏ ನಿಂದೇನ್ ತಿಂಡಿ?
ನಾ ಏನು ಹೇಳಿಲ್ಲಪ್ಪ ಅವಂಗ.
ಯಪ್ಪ ಸುಮ್ಮ ಸುಮ್ಮ ಪದೇ ಪದೇ ಅವ್ನ್ ಬೈಯಾಕ್ ಹೋಗ್ಬೇಡಿಲ್ಲ, ನಾವ್ ಮನಿ ಬಿಟ್ಟು ಹೋಗ್ತೇವ್ ನೋಡಿ.
ಏ ಮೊದಲಾಗಿ ಕೆಲಸ ಮಾಡ್ರಿ ಅಪ್ಪ, ಮೊದಲು ಮನಿ ಬಿಟ್ಟು ಹೋದ್ ನೀವು.
ಬಾಳ್ ಸಲ ಆಯ್ತು ನಾವ್ ಬೆಳ್ಕೋದ ಅದನ್ನ.
ಹಾ ಮನಿ ಬಿಟ್ಟು ಮೊದಲು ತೊಲಗ್ರಿ.
ಹೋಗ ಬಿಡ್ತೇನ.
ಹೋಗೇ ಬಿಡ್ಬಾ, ಹೋಗೇ ಬಿಡ್ಬಾ.
ಕೊಡ್ ನಮ್ಮ ಅಜ್ಜನ ಆಸ್ತಿ ಎಲ್ಲ.
ನಿಮ್ಮ ಅಜ್ಜಂದು ಏ ನಿಮ್ಮ ಅವ್ವನ ಅಪ್ಪನ್ ತಗೋ.
ನಾ ಏನು ಹೇಳತ್ತಿಲ್ಲಪ್ಪ ಅವಂಗ, ನಾ ಏನ್ ಹೇಳತ್ತಿಲ್ಲ.
ಅಲ್ಲಿ ಎಲ್ಲ ಗತಿ ಇರ್ತಾವ.
ಬರ್ತಡೇ ಮುಗಿದ್ಮ್ಯಾಲ ಅಟ್ರು ಚಂದ ನಮಗ್ ಕುಂತ ಊಟ ಮಾಡೋಣ ಅಂತ ಹೇಳತ್ತೀನಿ ಅವಂಗ.
ಹಾ ಅಟ್ಟ ಹೇಳ ಮತ್ತ.
ಬ್ಯಾರೆ ಇಲ್ಲಪ್ಪ, ಬ್ಯಾರೆ ಏನು ಹೇಳುದ್ ಬಿಟ್ಟೆ ನಾ ಈಗ.
ಹಾ ಮತ್ತ ನೀ ಬ್ಯಾರೆ ಏನ್ ಕೇಳ್ರ ತಿಂಡಿ ಹುಸಿನ ನಾವ್ ಮಾಡಿದಿ.
ಇಲ್ಲ ಮಾವ.
ಕಾಲ್ ತೆಗಿರ,
ಇವ ಸುದ್ದ ಇಲ್ಲವ.
ಕಾಲ್ ತೆಗಿಯ ಮಾವನ ಗೀವನ ಸರಳ ಹಂಗ ಕಾಲ್ ಇಟ್ಕೊಂಡ್ ಕೊಡ್ರ ಮಗನ.
ಕಾಲ್ ತೆಗಿ ಅಂದ್ರೆ ಏನ್ ಕಾಲೇನ್ ನೆತ್ತಿ ಮೇಲೆ ಇಟ್ಕೋಬೇಕಮ್ಮ?
ನಿನ್ನ ಎತ್ತಿ ಮೇಲೆ ಇಟ್ಕೋ. ನೀನು ಮನಿ ಮಾಡಿ ಮಾಡಿ ನಿನ್ನ ಅವನು ನಿನ್ನ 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 ಆಗ
ಅಪ್ಪ ನೀ ಹಿಂಗ ಪದೇ ಪದೇ ನಿನ್ನವ್ ನಿನ್ನವ್ ಅನ್ನಕ್ ಹೋಗ್ಬೇಡ, ನಾ ಮನಿ ಬಿಟ್ಟೆ ಹೋಗ್ತೇನ್ ನೋಡ್.
ಹೋಗಿ ಮೊದಲು ಅದನ್ನ ಬೇಡ.
ಮಚ್ವೆ.
ಇದೊಂದ್ ಕತ್ತ ನೋಡದ ಮತ್ತೊಂದ್ ಏನಿಲ್ಲ.
ನಾ ಏನ್ ಮಾಡ್ತತೆ?
ಸೋಮೇಶ್ ಅನ್ನೋದು ಬಂದ್ರ ನೋಡಲ್ಲೇ.
ಏ ನಿಮ್ ದೋಸ್ತ್ ಬಂದ್ರ ನೋಡ್ಲೆ.
ಬರ್ರಿ ಬರ್ರಿ.
Happy birthday, happy birthday.
Thanks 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 ಮಾಡ್. ಬರ್ರಿ ಬರ್ರಿ.
ಹಾ.
ಎತ್ತ ಮ್ಯಾಗ ಹೋಗುನ್ ಬರ್ರಿಯಪ್ಪ.
ಏನಾರ ರಾತ್ರಿ ಅದು.
ಐತಿ ಬಾರಪ್ಪ ನಮ್ಮಪ್ಪ.
ಫುಲ್ ವ್ಯವಸ್ಥೆ ಐತಿ, ಏನು ಅಂಜಕ್ ಹೋಗ್ಬೇಡ್ರಿ.
ಸುಮ್ಮನೆ ರೋಮಾವನಿ.
ಐತ್ ಮತ್ ಪಕೀರಣ.
ಈ ಸುಮ್ಮನೆ.
ನಿಮ್ಮ ಮಾವದನ ತಗೋದಿಲ್ಲ ನಿಮ್ಮ ಮಾವ.
ಅಲ್ಲಿ.
ಏ ಇಲ್ಲಿ
ಏ ನಿಮ್ಮ ಮಾಪ ರಗಡ್ ತಗೊಂಡ್ ತಗೋರು ನೋಡಿದಲ್ಲ.
ಮಾತಾಡಿ ಟೈಮ್ ವೇಸ್ಟ್ ಮಾಡೋದ್ ಬೇಡ, ಹೋಗ್ಬಿಡ್ ನಡ್ರಿ.
ಏ ಏನ್ ಏನ್ ಕುತ್ ಕುತ್ ನಡ್ಸಿ ನಡಿ.
ಏನಿಲ್ಲಪ್ಪ, ಈ ಬರ್ತಾ ಕೇಕ್ ತೊಗೊಂಬಂದ.
ಎಲ್ಲ ವ್ಯವಸ್ಥೆ ಮ್ಯಾಲ ವ್ಯವಸ್ಥೆ ಮಾಡಿಲ್ಲ.
ಹಾ, ಕೇಕ್ ತೊಗೊಂಬಂದಾರಪ್ಪ.
ನಡ್ರಿ ನಡ್ರಿ, ಎಲ್ಲಾರು ಮ್ಯಾಲ ನಡ್ದ ಬಿಡ್ರಿ.
ಹಾ ನಡ್ರಿ.
ಬಾಯವ ನೀನು.
ನಡಿ ನಡಿ ಅಲ್ಲೇ ಹೋಗು ನಡಿ.
ಏ ನೀನ್ ನಡಿಲೇ.
ಯಾಕ ಬಾ ನೀನು.
ದುಮ್ಸ ಕಡ್ಡಿ ಬಿಡಿಗೆ ಇಲ್ಲೇ ಇತ್ತು ಅದ ಹಚ್ಚ ಸ್ಪಾರ್ಕ್ ಹಚ್ಚ.
ಸ್ವಲ್ಪ ಸ್ಪಾರ್ಕ್ ಹಚ್ಚು.
ತಡಿ, ಅದ್ ಬೆಂಕಿರ ಹತ್ತಲಿ ಅವ ಇನ್ನ ದೊಡ್ಡ ಆದ್ಮೇಲೆ ಏಟ್ ಮನಿಗೆ ಹತ್ತಾನ.
Happy birthday to you, happy birthday to you, happy birthday to Dumasa, happy birthday.
Happy birthday
ನಿಮ್ಮ ಅಪ್ಪ ಕೊಡ thanks.
ಇರ್ಲಿ ಬಿಡ್, ತಗೋದು ಬರ್ರಿ.
ಡೇ
happy birthday, happy birthday.
cut ಮಾಡ್ಲೆ, ಕಟ್ ಮಾಡ್, ಕೇಕ್ ಕಟ್
ಎಷ್ಟ್
ಇವ್ನು ಅವನು
ಮಾಡ.
ಚಲೋ ತಂದಾರ ನೋಡ್ಲಿ, ಎಷ್ಟ್ ಚಲೋ.
ಕರೆ ಕರೆ ಬರ್ತಾನೆ ಇದ್ದಾಗ ಒಮ್ಮೆ ಬಿರುದಿಲ್ಲ.
ಮತ್ತದೇನ್ ಸುಳ್ ಸುಳ್ಳು ಬರ್ತಾನೆ ಇದು.
Samosa samosa
ಹಂಗಲ್ಲ ಅವಂದ ನನಗ್ ಗೊತ್ತಾವಲ್ ತೋಲೆ.
ಹಾ ಕಟ್ ಮಾಡ ಕಟ್ ಮಾಡ.
ಕಟ್ ಮಾಡಿ ಕಟ್ ಮಾಡಿ.
happy birthday ದುಮಸ, ದುಮಸನ birthday, happy happy birthday.
ನಿಮ್ಮ ಅಪ್ಪ
ಅಲ್ಲ ಇವ್ ಏನ್ ಕಿಸದ ಅನ್ನೋದ್ ಮೊದಲು ಅವಾಗ ಹಾಕತ್ತೀವ್ಲೆ. ಆ ದಾರ ಒಗ್ಯದನ.
ಅಪ್ಪ, ನಾ ದುಮ್ಚಾಕ್ ಶರ್ಟ್ ತಂದೇನ್, ಕೊಡ್ರಿ ಇಲ್ಲೇ.
ಹೌದು
ದುಮ್ಚಾ ಹ್ಯಾಪಿ ಬರ್ಡೇ.
ಆಯ್ತು, ನಿಮ್ಮ ಅಕ್ಕ ಏನೋ ಗಿಫ್ಟ್ ತಂದ ತಗೊಂಬದ್ರ. ಹಾ ಕೊಡಿಲೆ, ಏನ್ ತಂದಾಳೆ ಆಮಲ.
ಶರ್ಟ್ ತಂದೇನ್.
Samosa samosa.
ಇದನ್ನೇನು ಮುಕ್ಕಳಿ ಕಟ್ಟೋದು ಏನ್ ಯಾವ ನೀವು ಎಂತಾದ ಮಾಡ್ತೇನೆ ಅಂದ್ರೆ ಗಂಟ ಹೆಂಡ್ತಿ ನೀವು
ಅಲ್ರಿ, ನಿಮ್ಗ 500 ರೂಪಾಯಿ ಕೊಟ್ಟಿದ್ದಿಲ್ಲ ಶರ್ಟ್ ತಗೊಂಬ ಅಂತ ಕೇಸ.
ಸರಿಯಾರೆ.
ಶರ್ಟ್ ತರಾಕ 500 ರೂಪಾಯಿ ಕೊಟ್ಟಿದ್ದೆ. ಹಂಗಾರ ಒಂದ್ 90 ಕುಡ್ದ ಉಳ್ದದ್ ರೊಕ್ಕ ಶರ್ಟ್ ತೊಗೊಂಬರ್ಬೇಕಂತೇಳಿ ಕುಡಿಯಾಕಂತೇಳಿ ಹೋದ್ನೆ. ಅವನ ಕಡೆ 400 ರೂಪಾಯಿ ಹಳಿ ಬಾಕಿ ಇತ್ತ. ಆ 400 ರೂಪಾಯಿ ಮುರ್ಕೊಂಡ 50 ರೂಪಾಯಿ ಕೊಟ್ಟ. ಇನ್ನು 50 ರೂಪಾಯಿದಾಗ ಎಂತ ಶರ್ಟ್ ತೊಗೊಂಬರುದಂತೇಳಿ ಅದು 50 ರೂಪಾಯಿದ ಕುಡ್ದ ಬಂದ್ಬಿಟ್ಟು.
ಅಲ್ಲೋ ನಾಚಿಕೇಟೆ ಬಾವ ಇಲ್ಲ, ನಿಂಗ್ ಗೊತ್ತಾಗತ್ತಿಲ್ಲ ಬೈಬಾರ್ದು ಗಂಡನ್ಗೆ ಬೈಬಾರ್ದಂದ್ರ ಇಷ್ಟ ಎಷ್ಟರ ಸಂಕಟ ನನ್ ಹೊಟ್ಟೆಗ ಹಾಕ್ತೀನಿ.
ಇದೊಂದ್ ಹಾಕೊಂಬಿಡಿ, ಏನಾಗುಲ್ಲ.
ಹಿಂಗಾಗಿ
ಮುಚ್ಚ ಬಾಯ್, ನೀನು ಮುಚ್ಚ ಬಾಯ್. ನಾಟಕ ಬಾಳ ಚಂದ ಮಾಡ್ತೀರಿ ಇಬ್ರು ಗಂಡ ಹೆಂಡತಿ, ಏನ್ ಅಡ್ಡಿ ಇಲ್ಲ.
ಅಲ್ಲಪ್ಪ, ಕರೇನ ನಾ 500 ರೂಪಾಯಿ ಕೊಟ್ಟಿದ್ದೆ.
ಯಾವ ಗುಬ್ಬಿ ಗುಬ್ಬಿ ಕಂಪನಿ ಆಗಿದ್ರು, ಕಾಗಿ ಕಂಪನಿ ಆಗಿದ್ರ?
ಕರೇನಪ್ಪ, ನೀ ಯಾವತ್ತೂ ನಂಗ್ ನಂಬಲ್ಲ. 500 ರೂಪಾಯಿ ಕೊಟ್ಟೆನ.
ಏ ಯವ್ವ, ತಮ್ಮನ್ ಬರ್ತಡೇ ಮಾಡತ್ತೀರಿ, ನಕ್ಕೊಂತೇರಿ ಒಂದ್ ಇಟ್ಟ ಸುಮ್ಮಿರಿ.
ನೋಡ್ಲ.
ಆದ್ರೂ ಮಾವ ಮತ್ತದ ಹಿಂಗಾಗಿ ಕಿಮ್ಮತ್ ಹೋಗ್ಬಾರ್ದಂತ ಹೇಳೇನ.
ಯಾಕ
ಮನಿಗ್ ಬಂದ್ ಏನ್ ಮಾಡಿ ಗೊತ್ತೈತಿ, ಆ ಬ್ಯಾಗಡ್ಯಾಗ ಒಂದ್ ಹಳಿ ಲುಂಗಿ ಇತ್ತ, ಹಳಿ ಲುಂಗಿ ಹಾಕೊಂಡ್ ಅಕ್ಕಿನ ಸಮ ಗೊತ್ತಾಗದಂಗ ಇಲ್ಲಿ ಮಟ ಮೇಂಟೈನ್
ಹಾ
ಏ ಹೋಲ್ ಬಿಡೋ
ಮಾಡೀನಿ ಮಾವ.
ಏ ಫಕೀರ ಸುಮ್ರಪ್ಪ, ಏನ್
ಮಾರಾಯ, ನೀ ಮುಂದಿನ ನೋಡ್ರಿ.
ಇದೇ ತೋಲೆ
ಅಯ್ಯಾನ್ ಬರ್ತಡೇ ಮಾಡತ್ತೀವಿ ಹಂಗ ನಾವು ಕೇಕ್ ತಂದೆವು, ಸರಿಯಾಗಿ ಬರ್ತಡೇ ಮಾಡಾರ.
ನಿಮ್ ವಾರ ತಿನ್ನಿಸ್ಪ.
ನೋಡಪ್ಪ, ನಿಮ್ಮ ಅಪ್ಪ ತಿನ್ಸಿದ್ ನೀವು ಕೇಕ.
ಹೇಳಿಪ್ಪ, ಫೋಟೋ ಫೋಟೋ ತಿನ್ ತಿನ್.
ಹಾ, ಇಲ್ಲ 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 ಇಲ್ಲ.
ಹಾ,
ಹ್ಯಾಪಿ ಬರ್ತ್ಡೇ ದುಮಸ. ಏನು ಮಾರಾಯ.
ಹ್ಯಾಪಿ ಹ್ಯಾಪಿ ಬರ್ತ್ಡೇ ದೋಸ್ತ, ಹ್ಯಾಪಿ ಬರ್ತ್ಡೇ.
ಇವ ನೀನು ತಿನ್ಸ್ಬೇ.
ನಿಮ್ಮ ಅವ್ವಾಗ ತಿನ್ನಿಸೋರೆ.
ತಿನಸ್ ತಿನಸ್ಪ, ಅಮ್ಮಾಗ ತಿನಸ.
ಹಾ, ಅಟ್ಟು ತಿನ್ನಿಸ, ಅಟ್ಟು ತಿನ್ನಿಸ.
ತಿನ್ನಿಸ್ತಾರ ತಗೋ.
Happy birthday, happy birthday.
ಏ ನಿಮ್ಮ ಅಕ್ಕಾಗೂ ತಿನ್ನಿಸ್ಲೆ. ಪುರಾಯ್ಸ ನೋಡಿ.
ಸೋಮೇಶನ ಸೋಮೇಶನ.
ಹಾ, ನಾ
ಹಾ
ಶಿಸನ ಬಸದ ಏನ್ ದೊಡ್ಡ ಗಿಫ್ಟ್ ತಂದಾರ ನೋಡಿ ಇಬ್ರು.
ಕಾಣುವಲ್ಲಿ ನಿಂಗ.
ಅಟ್ಟು ಹಾಕ, ಅಟ್ಟು ಹಾಕ್.
ನೋಡ್, ಹೇ ದುಮ್ಸನ್ ಬರ್ತಡೇ ಅಂಕ ಭಾರಿ ಆತ್ಯ.
ಬಿಡ, ಹಂಗ್ ತಿನ್ಬೇಡ ಈಗ.
ಈಗ ಏನ್ ಮಾಡ್ರಿ, ಇದ ಖುಷಿಯೊಳಗ ಒಂದ್ ಯಾರ ಫಸ್ಟ್ ಕ್ಲಾಸ್ ಜೋಶ್ ಬರುವಂತದ್ ಒಂದ್ ಹಾಡ್ ಹಾಡ್ಬಿಡ್ರಿ.
ಏ ಹಾಡ ಹೌದಲ್ಲ?
ಹಾ
ಏ ಹಾಡ, ನೀ ಹಾಡ.
ಏನ್ ಅಡಿನ ಮುದ್ದು ಬೋಳ ನಾ ಆಡ್ಲಿ? ಏನ್ ಅಡಿ ಅಂತಾರ ಆರ್ಕೆಸ್ಟ್ರಾ ಏನಂತಾರ ಇಲ್ಲ ಹಂಗ ಆಡಾಕತ್ತೇನೆ ನಾನು. ಏನ ಮುದುಕ ಆಡಿ ಬುದ್ಧಿ ಇಲ್ಲ ನನಗ.
ಹಾ, ನೀ ಏ ನೀವಾರ ಹಾಡ್ರಿ.
ಯಪ್ಪ, ಅವ್ವ ಹಂಗ ಹಾಡಾಕ್ ಹೋಗುಲ್ ಬಿಡಪ್ಪ.
ಏ ಅಣ್ಣ, ನನಗೆಲ್ಲಿ ಬರ್ಬೇಕ?
ಏ
ಅಪ್ಪ ನೀ ಹಾಡ್ತಿದ್ದಿಲ್ಲ.
ಏ ನಮಗಂತಿ ಬರೋದಿಲ್ಲ, ಸನೇಕ ಬರ್ಬಾರ್ದು.
ನಾಗರಾಜನ್ ನೀವಾರ ಹಾಡಪ್ಪ, ನೀವಾರ ಹಾಡ್ರಿ.
ಏ ಹಾಡು ಅನ್ನೋದು ಬರೋದಿಲ್ಲ ಬರೋದಿಲ್ಲ.
ಮಾವ ನಾ ಹಾಡ್ತಾನ.
ಯಪ್ಪ ನೀ ಹಾಡವ.
ಏ ಹಾಡ್ತಾರ ತಗೋರಿ.
ಏ
ನೀನ ಹಾಡ್ಬಿಡ್ರಿ ಅಣ್ಣ.
ಏ ಹಾಡ್ ಬಿಡ್ತೋರಿ, ಹಾಡ್ ಹಾಡ್.
ಹಾಡ್ರಿ ಹಾಡ್ರಿ.
ಹಾಡ್ತಾನಲ್ಲ ನಾ, ಎಂತ ಚಂದ ಹಾಡ್ತಾನ ನೋಡಿದಿಲ್ಲ?
ಹಾ
ಯಪ್ಪ, ನಿಮ್ಗೇನು ಗೊತ್ತೈತಿ?
ಹಾ ಭಾರಿ ಹಾಡ್ತಾನ.
ಬಾತ್ರೂಮ್ ಒಳಗೆ ಎಷ್ಟ್ ಚಲೋ ಹಾಡ್ತಾರ ಅವ್ರು.
ಹಾ ಹಾಡು,
ಏ ಸಂಡಾಸ್ ಮಾಡುವಾಗ
ಹಾ
ಹಾ ಹಾ ಹಾಡಪ್ಪ.
ಹಾಡ್ ಹಾಡ್ರಿ
ಮಾಡುವಾಗ ಆಡ್ತೇನೆ.
ಬಾತ್ರೂಮ್ ಸಿಂಗರ್ ಮಾವ, ನಾ ಬಾತ್ರೂಮ್ ಸಿಂಗರ.
ಹಾಡ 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 ಹಾಡ.
ಹಾಡ್ ಹಾಡ್ರಿ.
ಹಾಡ್ಮ
ಏ ಫುಲ್ ಜೋಶ್ ಬರುವಂತದ್ ಹಾಡ್ಬೇಕಾ?
ಹಾಡ್ಲಿ? ಏ ನೋಡ್ಲ ಎಂತ ಹಾಡ್ ಹಾಡ್ತಾನ ನೀ.
ಹಾ ಹಾ ಹಾಡ ಹಾಡ ಹಾಡ.
ಮಾವ್, ನಾ ಕುಣಿತಿರ್ತಾನ ಮತ್ತ.
ಹಾ
ಕುಣ್ಯಾಕ ಹೋಗ್ಬಾರ್ದು, ಸುಮ್ನೆ ನಿಂತ್ ಬಿಡ.
ನೀನ್ ನಿಂದ್ರಲಿ, ಹೆಂಗ ಹಾಡ್ತಾನ ನೋಡಿ.
ರೆಡಿ?
ಹಾ ರೈಟ್.
ಈ ದೇಹದಿಂದ ದೂರವಾದೆ ಏಕೆ ಆತ್ಮವೇ, ಈ ಸಾವು ನ್ಯಾಯವೇ, ಆಧಾರ ನೀನೆಂದು ಈ ಲೋಕ ನಂಬಿದೆ.
ದುಮಸ್ ಬಿದ್ದು ಎಬಸ್ರಿ ಎಬಸ್ರಿ.
ದುಮಸ ದುಮಸ.
ತುಮ್ಶಾ ತುಮ್ಶಾ.
ಅಯ್ಯೋ.
ಅಯ್ಯೋ ಹಡ್ಸಿಗಣ್ಣ ಮಗನ, ನನ್ನ ಮಗನ ಕೊಂದಿಟ್ಟಲೇ.